Akashvani 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO.
ಆಕಾಶವಾಣಿಗೆ ಒಂದು ಮಾರ್ಗಸೂಚಿ ಇದ್ದು, 1970ರ AIR ಕೋಡ್ನ ಪ್ರಕಾರ ಈಗಿನ ಪ್ರಸಾರ ನೀತಿಯು ಆಕಾಶವಾಣಿಯ ಪ್ರಸಾರದಲ್ಲಿ ಕೆಲವು ಅಂಶಗಳು ಇರಬಾರದೆಂದು ಹೇಳುತ್ತದೆ. ಅವು ಮಿತ್ರ ರಾಷ್ಟ್ರಗಳ ಟೀಕೆ, ಧರ್ಮ ಅಥವಾ ಪಂಗಡಗಳ ಮೇಲೆ ದಾಳಿ, ಅಶ್ಲೀಲ ಹಾಗೂ ಉದ್ರೇಕಗೊಳಿಸಬಲ್ಲ, ಕಾನೂನು ಸುವ್ಯವಸ್ಥೆಯನ್ನು ಹಾಳುಮಾಡಿ ಹಿಂಸೆಗೆ ಪ್ರಚೋದಿಸುವ, ನ್ಯಾಯಾಲಯದ ನಿಂದನೆ ಮಾಡುವ ವಿಷಯಗಳು ಅಥವಾ ಕಾರ್ಯಕ್ರಮಗಳು, ರಾಷ್ಟ್ರಪತಿಗಳು, ರಾಜ್ಯಪಾಲರು ಹಾಗೂ ನ್ಯಾಯಾಲಯಗಳ ಐಕ್ಯತೆಗೆ ಭಂಗ ಉಂಟುಮಾಡುವ, ಯಾವುದೇ ರಾಜಕೀಯ ಪಕ್ಷವನ್ನು ಹೆಸರಿಸಿ ನಿಂದಿಸುವ, ಯಾವುದೇ ರಾಜ್ಯ ಅಥವಾ ಕೇಂದ್ರದ ಬಗ್ಗೆ ಕಟು ಟೀಕೆ, ಸಂವಿಧಾನಕ್ಕೆ ಅಗೌರವ ಉಂಟುಮಾಡುವ ಅಥವಾ ಹಿಂಸಾತ್ಮಕವಾಗಿ ಸಂವಿಧಾನದಲ್ಲಿ ಬದಲಾವಣೆಯನ್ನು ಬಯಸುವ ವಸ್ತು ಹಾಗೂ ವಿಷಯಗಳು, ಇವುಗಳೆಲ್ಲ ಆಕಾಶವಾಣಿಯ ಕಾರ್ಯಕ್ರಮದ ಪ್ರಸಾರದಲ್ಲಿ ಇರಬಾರದೆಂದು ಈ AIR code ಆಕಾಶವಾಣಿಯ ಮಾರ್ಗಸೂಚಿ ಹೇಳುತ್ತದೆ. ಆದರೆ ಇವೆಲ್ಲವುಗಳ ಬಗ್ಗೆ ಆರೋಗ್ಯಕರ ಚರ್ಚೆಯನ್ನು ಈ ನೀತಿ ವಿರೋಧಿಸುವುದಿಲ್ಲ ಎನ್ನುವುದು ಬಹಳ ಮುಖ್ಯ ಹಾಗೂ ಗಮನಾರ್ಹ. ಈ ನಿಯಮಗಳು ಸಂವಿಧಾನದ 19ನೇ ಪರಿಚ್ಛೇದದ 2ನೇ ವಿಧಿಯಲ್ಲಿ ಹೇಳಲ್ಪಟ್ಟಿವೆ. ಇವುಗಳೊಂದಿಗೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ ಮುಂತಾದ ಕೆಲವು ಗಣ್ಯರ ಸಾವಿನ ಸುದ್ದಿಯನ್ನು ಗೃಹ ಮಂತ್ರಾಲಯದ ಪ್ರಕಟಣೆಯ ನಂತರವೇ ವಾರ್ತಾ ಸಂಚಿಕೆಗಳಲ್ಲಿ ಪ್ರಸಾರಿಸಬೇಕೆಂಬ ನಿಯಮವಿದೆ. 1975ರ ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಈ ಮಾರ್ಗಸೂಚಿ ಸ್ಥಗಿತಗೊಂಡಿತ್ತು. ಆನಂತರ 1977ರ ಮಾರ್ಚ್ನಲ್ಲಿ ಪುನಃ ಅದು ಜಾರಿಗೆ ಬಂದಿದೆ. akashavani ಮಾಧ್ಯಮ ಭಾರತದಂತಹ ಬಹುಸಂಸ್ಕೃತಿಯ ಬಹುಭಾಷೆಯ ದೇಶದಲ್ಲಿ ಉತ್ತಮ ಸಾಧನೆಗಳನ್ನು ಮಾಡಿರುವ ಅನೇಕ ಕ್ಷೇತ್ರಗಳಿವೆ. ಆದರೆ ವಿವಿಧ ಸಂಸ್ಕೃತಿ, ಪರಂಪರೆ, ರೂಢಿನೀತಿ ಸಂಪ್ರದಾಯಗಳು, ಅನಕ್ಷರತೆ ಮುಂತಾದ ಸಾಮಾಜಿಕ ತೊಡಕುಗಳ ನಡುವೆ akashavani ಪ್ರಬಲವಾಗಿ ಹೊರಬರಲು ಅನೇಕ ಮಿತಿಗಳೂ ಇವೆ. ಸಾಮಾನ್ಯವಾಗಿ ಸಾರ್ವಜನಿಕರು ಮಾಡುವ ಟೀಕೆಯೆಂದರೆ akashavani ಸರ್ಕಾರದ ಅಧೀನದಲ್ಲಿರುವುದರಿಂದ ಇತರ ಮಾಧ್ಯಮಗಳಷ್ಟು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲ ಎಂದು.
ಇಂತಹ ಟೀಕೆಗಳ ಕಾರಣದಿಂದಲೇ ಶ್ರೀಮತಿ ಇಂದಿರಾ ಗಾಂಧಿಯವರು ಸಮಾಚಾರ ಮತ್ತು ಪ್ರಸಾರ ಖಾತೆಯ ಮಂತ್ರಿಗಳಾಗಿದ್ದಾಗ ಮಾಧ್ಯಮಗಳ ಕಾರ್ಯವನ್ನು ಪರಿಶೀಲಿಸಲು ಒಂದು ಸಮಿತಿಯನ್ನು ನೇಮಿಸಿದರು. ಎ.ಕೆ. ಚಂದಾ ಅವರು ಅಧ್ಯಕ್ಷರಾಗಿದ್ದ ಈ ಸಮಿತಿ ತನ್ನ ವರದಿಯಲ್ಲಿ ಆಕಾಶವಾಣಿಯ ಬಗ್ಗೆ ಕೇಳಿಬರುತ್ತಿದ್ದ ಟೀಕೆಗಳನ್ನು ದೀರ್ಘವಾಗಿ ಚರ್ಚಿಸಿದೆ. ಆ ನಂತರದಲ್ಲಿ ಅನೇಕ ಸಮಿತಿಗಳು ಈ ವಿಷಯವಾಗಿ ಚರ್ಚಿಸಿವೆ. 1989ರ ಸಾರ್ವಜನಿಕ ಚುನಾವಣೆಯಲ್ಲಿ ವಿದ್ಯುನ್ಮಾನ ಮಾಧ್ಯಮದ ಮೇಲಿನ ಸರ್ಕಾರದ ಹಿಡಿತವನ್ನು ತೆಗೆದು ಸ್ವಾಯತ್ತತೆ ನೀಡಬೇಕೆಂದು ಬಹುತೇಕ ಪಕ್ಷಗಳು ಪ್ರತಿಪಾದಿಸಿದವು. ಬ್ರಿಟನ್ನಿನಂತೆಯೇ ಭಾರತದಲ್ಲೂ ಮೊದಲು ಈ ಮಾಧ್ಯಮ ಖಾಸಗಿ ಒಡೆತನದಲ್ಲೇ ಇತ್ತು ಎಂಬುದನ್ನು ಈ ಹಿಂದಿನ akashavani ಅಂತರಾಳದ ಸಂಚಿಕೆಯಲ್ಲಿ ನೀವು ಕೇಳಿದ್ದೀರಿ. ಹಣಕಾಸಿನ ಮುಗ್ಗಟ್ಟಿನಿಂದ ಖಾಸಗಿ ಕಂಪನಿಗಳು ಸೋತಾಗ ಭಾರತದಲ್ಲಿ ಬ್ರಿಟಿಷ್ ಸರ್ಕಾರ ಅದನ್ನು ಒಲ್ಲದ ಮನಸ್ಸಿನಿಂದಲೇ ಒಪ್ಪಿಕೊಂಡಿತ್ತು. 1925 ಮಾರ್ಚ್ 27ರಂದು ಬ್ರಿಟಿಷ್ ಇಂಡಿಯಾದಲ್ಲಿ radio ಕೇಂದ್ರಗಳನ್ನು ಸ್ಥಾಪಿಸಿ ಪ್ರಸಾರ ಕಾರ್ಯವನ್ನು ಮಾಡಲು ಖಾಸಗಿಯವರಿಗೆ ಪರವಾನಗಿ ನೀಡಲು ಸರ್ಕಾರ ಸಿದ್ಧವಿದೆ ಎಂಬ ಪತ್ರಿಕಾ ಪ್ರಕಟಣೆಯನ್ನೂ ಆ ಕಾಲದಲ್ಲಿ ನೀಡಲಾಗಿತ್ತು. ಈ ಕುರಿತು ಹೆಚ್ಚಿನ ಮಾಹಿತಿ ನಾಳೆ.
ಇದುವರೆಗೆ 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.